Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನ್ಯಾನೋ ಪಂಚಗವ್ಯದಿಂದ ಕ್ಯಾನ್ಸರ್ ತಡೆಯಬಹುದು ಎಂಬ ವರದಿ ಕೇಳಿಬಂದಿದೆ. ಭಾರತದಲ್ಲಿ ಕ್ಯಾನ್ಸರ್ ಗಂಭೀರ ಆರೋಗ್ಯ ಸವಾಲಾಗಿ ಪರಿಣಮಿಸಿರುವ ಹೊತ್ತಿನಲ್ಲಿ ನ್ಯಾನೋ ಪಂಚಗವ್ಯ ನೀರಿನ ಕುರಿತು ಹೊಸ ಸಂಶೋಧನೆ ಗಮನ ಸೆಳೀತಾ ಇದೆ. ಜೀವಾ ಬಯೋಟಿಕ್ ಸಂಸ್ಥೆ ಪಂಚಗವ್ಯ ಮತ್ತು ಆಯುರ್ವೇದ ತತ್ವಗಳ ಆಧಾರದಲ್ಲಿ ರೂಪುಗೊಂಡ ನ್ಯಾನೋ ತಂತ್ರಜ್ಞಾನ ಆಧಾರಿತ ಖನಿಜ ಸಮೃದ್ಧ ಕ್ಷಾರೀಯ ನೀರಿನ ಪ್ರಯೋಗಾಲಯ ಅಧ್ಯಯನ ಫಲಿತಾಂಶಗಳನ್ನು ಪ್ರಕಟಿಸಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಚಿಟ್ಚಾಟ್ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ಜಗತ್ತಲ್ಲಿ ಸದ್ಯ ಕ್ಯಾನ್ಸರ್ ಮಾರಕವಾಗಿ ಪರಿಣಮಿಸಿರುವಂಥದ್ದು. ಬಹುತೇಕ ಮಂದಿ ಈಗಾಗಲೇ ಕ್ಯಾನ್ಸರ್ ರೋಗದಿಂದ ಹೇಗೆ ಹೊರಗಡೆ ಬರೋದು ಅನ್ನೋ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಇತ್ತೀಚಿನ ಜೀವನದಲ್ಲಿ ಬಹಳಷ್ಟು ಆಹಾರ ಆಗಿರ್ಬೋದು, ನೀರಾಗಿರ್ಬೋದು, ಕಲುಷಿತ ನೀರನ್ನು ಕುಡಿದು ಕೂಡ ನಮ್ಮ ದೇಹವನ್ನು ನಾವೇ ಹಾಳು ಮಾಡ್ಕೋತಾ ಇದ್ವಿ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮಲ್ಲೊಬ್ಬರು ಪ್ರೊಫೆಸರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗುವ. ಸರ್, ಈಗ ನೀವೊಂದು ಆವಿಷ್ಕಾರ ಮಾಡಿದ್ದೀರಾ, ಅದರದ್ದೇನು ಕ್ಯಾನ್ಸರ್ ರೋಗವನ್ನು ತಡೆಗಟ್ಟೋದಾ, ಹಾಗೆಯೇ ಕ್ಯಾನ್ಸರ್ ರೋಗ ಮನುಷ್ಯನಿಗೆ ಯಾವ ರೀತಿ ಮಾರಕವಾಗ್ತಿದೆ ಸರ್?
ಈಗ ಕ್ಯಾನ್ಸರ್ ರೋಗ ಅನ್ನೋದು ಪ್ರತಿ ವರ್ಷ 15 ಲಕ್ಷ ಜನ ಹೊಸ ಕ್ಯಾನ್ಸರ್ ಪೇಷಂಟ್ಸ್ ಇಂಡಿಯಾದಲ್ಲಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಕ್ಯಾನ್ಸರು 9 ಜನದಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬರ್ತಾಯಿದೆ. ಈಗ ಆ ಮಟ್ಟಕ್ಕೆ ಬೆಳೆದಿದೆ. ಅದೇ 25-30 ವರ್ಷ ಹಿಂದೆ ಕ್ಯಾನ್ಸರ್ ಅನ್ನೋದು ಎಲ್ಲೋ ಒಂದು ಕಡೆ ಕಾಣ್ತಾ ಇತ್ತು. ಯಾವಾಗ ನಮ್ಮ ಮನೆಯಲ್ಲಿ RO ಯಂತ್ರವನ್ನು ಹಾಕ್ಸ್ಕೊಂಡ್ವಿ, ನೀರಲ್ಲಿ ಮಲ್ಟಿ ಮಿನರಲ್ಸ್ ಎಲ್ಲ ಹೊಟ್ಟೋಯ್ತು. ಅದು ಬಾಡಿ ಇಮ್ಯುನಿಟಿನ ಕಡಿಮೆ ಮಾಡ್ತಾ ಹೋಯಿತು. ನೀರಲ್ಲಿ ಮಲ್ಟಿ ಮಿನರಲ್ಸ್ ಇದ್ದಾಗ ಬಾಡಿಯಲ್ಲಿ ಟಿ ಸೆಲ್ಸ್ ಮತ್ತು ಬಿ ಲಿಂಫೋಸೈಟ್ಸ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಅದು ತಾನಾಗಿಯೇ ಕ್ಯಾನ್ಸರ್ ಸೆಲ್ಸ್ನ ಅಗ್ರೆಸಿವ್ ಆಗಿ ಸ್ಪ್ರೆಡ್ ಆಗೋದನ್ನ ಸ್ಟಾಪ್ ಮಾಡ್ತಾಯಿತ್ತು. ಈಗ ನಾವೆಲ್ಲರೂ RO ನೀರು ಹಾಕೊಳೋದ್ರಿಂದ ಕ್ಯಾನ್ಸರ್ ಸೆಲ್ಸು ಅಗ್ರೆಸಿವ್ ಆಗಿ ತುಂಬ ಬೇಗ ಸ್ಪ್ರೆಡ್ ಆಗ್ತಾಯಿದೆ. ನಾವೇನು ಮಾಡಿದ್ದೀವಿ, ಪಂಚಗವ್ಯ ಮತ್ತು ಆಯುರ್ವೇದ ಗಿಡಮೂಲಿಕೆಗಳಿಂದ ಅರಿಶಿನ, ಅಶ್ವಗಂಧ, ಬ್ರಾಹ್ಮಿ, ತುಳಸಿ ಇಂಥ ಗಿಡಮೂಲಿಕೆಗಳಿಂದ ನೀರಲ್ಲಿ 20 ಮಿನರಲ್ಸು ಅದು ನ್ಯಾನೋ ಟೆಕ್ನಾಲಜಿಯಲ್ಲಿ ನ್ಯಾನೋ ಪಾರ್ಟಿಕಲ್ಸೆಲ್ಲ ಆ್ಯಡ್ ಮಾಡ್ತೀವಿ. Iron, calcium, magnesium, gold, silver, platinum ಇದೆಲ್ಲ ಕುಡಿಯೋ ನೀರಲ್ಲಿ ಆ್ಯಡ್ ಆಗುತ್ತೆ. ಇದೆಲ್ಲವೂ ನೀರಲ್ಲಿ ಬಂದಾಗ ನಾವು ಟೆಸ್ಟ್ ಮಾಡಿಸಿರೋ ಪ್ರಕಾರ ಇದು ಅಬ್ನಾರ್ಮಲ್ ಸೆಲ್ಸ್ನ ಮಾತ್ರ, ಕ್ಯಾನ್ಸರ್ ಸೆಲ್ಸ್ನ ಮಾತ್ರ ಹುಡುಕಿ ಸಾಯಿಸತ್ತೆ. ಹಾಗಾಗಿ ನನ್ನ ನಾರ್ಮಲ್ ಸೆಲ್ಸ್ ಹಾಗೆ ಉಳ್ಕೊಳುತ್ತೆ. ಇದು ಕುಡಿಯೋ ನೀರಾದ್ರಿಂದ ಯಾವುದೇ ಟ್ಯಾಬ್ಲೆಟ್ಟು ಇದ್ರ ಥರ ಅಲ್ಲ ಇದು. ನೀವು ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದರ ಸಪ್ಲಿಮೆಂಟಾಗಿ ಈ ನೀರು ಕುಡಿಯೋದ್ರಿಂದ, ಅಂದರೆ RO ನೀರು ಬದಲು ಈ ನೀರು ಕುಡಿಯೋದ್ರಿಂದ ಕ್ಯಾನ್ಸರಿಂದ ತುಂಬ ಬೇಗ ಆಚೆ ಬರ್ತಾರೆ. ಎಂಥ ಸ್ಟೇಜಲ್ಲಿ ಇದ್ದವ್ರಿಗೆ ಕೂಡ ಒಂಚೂರು ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಕ್ಯಾನ್ಸರಿಂದ ಆಚೆ ಬರೋಕ್ಕೆ.
ಅಂದರೆ ಸರ್, ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಯೋದಾ ಅಥವಾ ಹೇಗೆ? ಅಂದರೆ ಇದರದೇ ಸಪ್ರೇಟ್ ಇರುತ್ತೆ? ಅಂದರೆ ಈಗ ನಾವು ಟ್ಯಾಪ್ ನೀರಿಗೆ ಈ ಪೌಡರ್ನ ಮಿಕ್ಸ್ ಮಾಡೋದಾ ಹೇಗೆ?
ಈಗ ನಮ್ಮದೊಂದು ಅಲ್ಲಿ ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ. ಅದು 1 ಲೀಟ್ರಿಗೆ 25 ml ಹಾಕ್ಕೊಬೇಕು. 25 ml ಹಾಕಿದಾಗ ನೀರಲ್ಲಿ 9.5 pH ಜೊತೆಗೆ ಇದೆಲ್ಲ ಮಿನರಲ್ಸ್ ಆ್ಯಡ್ ಆಗಿ ಆ್ಯಂಟಿ ಆಕ್ಸಿಡೆಂಟ್ ಲೆವೆಲ್ಲು ಕುಡಿಯೋ ನೀರಲ್ಲಿ ಜಾಸ್ತಿ ಆಗುತ್ತೆ. ನೀವು ಇದರಿಂದ ಯಾವುದೇ ಟ್ಯಾಬ್ಲೆಟ್ ಮೆಡಿಸನ್ ತೊಗೊಂಡ್ರು ಬಾಡಿಯಲ್ಲಿ ಅಬ್ಸಾರ್ಪ್ಷನ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಬ್ಸಾರ್ಪ್ಷನ್ ಲೆವೆಲ್ ಜಾಸ್ತಿ ಆದಾಗ ತಾನಾಗೆ ಕ್ಯಾನ್ಸರ್ ಸೆಲ್ಸು ತುಂಬ ಬೇಗ ಸಾಯ್ತಾ ಹೋಗುತ್ತೆ.
ಓಕೆ, ಇದನ್ನು ಸರ್ ನೀವು ಎಲ್ಲಿಯವರೆಗೆ ಯಾರ ಮೇಲಾದರೂ ಅಂದರೆ ಇದು ಮಾಡಿದ್ರೆ ಅಪ್ಲೈ ಮಾಡಿದ್ದೀರಾ ಕ್ಯಾನ್ಸರ್ ಪೇಷಂಟ್ ಮೇಲೆ?
ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದಾದ್ರಿಂದ ಕುಡಿಯೋ ನೀರಾದ್ರಿಂದ ಇದಕ್ಕೆ ಅನಿಮಲ್ ಟ್ರಯಲ್ಸ್, ಕ್ಲಿನಿಕಲ್ ಟ್ರಯಲ್ಸ್ ಎಲ್ಲ ಅಪ್ಲೈ ಆಗಲ್ಲ. ಅರೆ ಲ್ಯಾಬ್ರೇಟ್ರಿಯಲ್ಲಿ ಸೊ ಇದೊಂದು ಕ್ಯಾನ್ಸರ್ ಸೆಲ್ಸ್ ಮೇಲೆ ನಾವು ಟೊಮೊಟೊ R&D ಮಾಡಿದ್ದೀವಿ. ಅದರ ಡಾಕ್ಯುಮೆಂಟೇಷನ್ ಕೊಟ್ಟಿದ್ದೀವಿ ನಿಮಗೆ. ಸೊ ಆ ಡಾಕ್ಯುಮೆಂಟೇಷನಲ್ಲಿ ಕ್ಯಾನ್ಸರ್ ಸೆಲ್ಸು ಹೆಂಗೆ ಸಾಯತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿ ಡೀಟೇಲ್ ಇದೆ ಅದರಲ್ಲಿ.
ಓಕೆ, ಒಟ್ಟಾರೆ ಹೇಳಬೇಕಾದ್ರೆ ಕ್ಯಾನ್ಸರ್ ಈಗ ಎಲ್ಲರಿಗೂ ಕೂಡ ಮಾರಕ. ಸೊ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಈ ಒಂದು ಅಂಶವನ್ನು ನೀವು ಕಂಡು ಹಿಡಿದಿದ್ದೀರಾ.
ಹೌದು.
ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾನ್ಸರ್ ಈಗ ಬಹುತೇಕ ಮನುಷ್ಯನ ಜೀವನಕ್ಕೆ ಮಾರಕ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಆರೋ ನೀರಾಗಿರ್ಬೋದು, ಕಲುಷಿತ ನೀರನ್ನು ಕುಡಿದಾಗ ನಮ್ಮ ದೇಹಕ್ಕೆ ಬಹುತೇಕವಾಗಿ ನೀರಿನಿಂದಲೇ ಕಾಯಿಲೆಗಳು ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಪ್ರತಿಯೊಬ್ಬ ಮನುಷ್ಯ ಕೂಡ ನೀರನ್ನು ಕುಡಿಬೇಕು. ನಮ್ಮ ಜೀವನದಲ್ಲಿ ಪ್ರಾಮುಖ್ಯತೆ ಇರೋದೆಂದರೆ ನೀರು. ಸೊ ನೀರಲ್ಲೇ ಈಗ ಕಲುಷಿತವಾಗಿ ಕ್ಯಾನ್ಸರ್ ಕೂಡ ಬರುವಂಥದ್ದು. ಸೊ ಅದನ್ನು ಯಾವ ರೀತಿ ತಡೆಗಟ್ಬೋದು, ಅದಕ್ಕೆ ಬೇಕಾದಂತಹ ಗಿಡಮೂಲಿಕೆಯನ್ನು ಪತ್ತೆ ಹಚ್ಚೋದ್ರಲ್ಲಿ ಇವರು ಈಗಾಗಲೇ ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.